ನಾನು ಹೇಳೋದಕ್ಕಿಂತ ನೀವೇ ಕಣ್ಣಿಂದ ನೋಡಿಬಿಟ್ಟಿದ್ದೀರಿ. ಇಂಥ ಬಡವರು, ಶ್ರೀಮಂತರು, ಆ ಜಾತಿ ಈ ಜಾತಿ ಎಲ್ಲರೂ ಕೂಡ ನಾವು ಈಶ್ವರಪ್ಪನಿಗೆ ಅನ್ಯಾಯ ಆಗಿದೆ, ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗಿದೆ, ಭಾರತೀಯ ಜನತಾ ಪಾರ್ಟಿನಲ್ಲಿ ಬಹಳ ಸಮಸ್ಯೆಗಳಿದೆ, ಇದ್ರ ಪರಿಹಾರ ಮಾಡಬೇಕಂದ್ರೆ ಈಶ್ವರಪ್ಪನ ಗೆಲ್ಲಿಸಲೇಬೇಕು ಅಂತ ತೀರ್ಮಾನ ಮಾಡಿ ನಿರೀಕ್ಷೆಗೆ ಮೀರಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ.
ಮಾಡ್ತಿದ್ದಾರೆ, ನಿಮ್ಮ ಅಭಿಪ್ರಾಯ ಏನು ಸರ್?
ಕಾಂಗ್ರೆಸ್ಸು ಮಾನ್ಯ ರಾಘವೇಂದ್ರ ಅವರು ಭಾಳ ಚುನಾವಣೆ ಹೊಂದಾಣಿಕೆ ಮಾಡ್ಕೊಂಡು ಅಭ್ಯಾಸ ಇರೋರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಜೊತೆಗೆ ಯಡಿಯೂರಪ್ಪನವ್ರು ನೇರವಾಗಿ ಶಿಕಾರಿಪುರದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಒಬ್ಬ ಲಿಂಗಾಯತ ಸಮಾಜದ ಪ್ರಮುಖ ಸಾದರ ಸಮಾಜದ ನಾಗರಾಜ್ ಗೌಡನ್ ತೆಗೆದರು. ಅದೇ ರೀತಿ ಹಿಂದುಳಿದ ವರ್ಗದ ಒಬ್ಬ ಯುವಕ, ಒಬ್ಬ ಮಾನ್ಯ ಗೋಣಿ ಮಹಾಂತೇಶನ್ ತೆಗೆದ್ರು. ಅವ್ರ ಮಗನ ಗೆಲ್ಸ್ಕೊಳಕ್ಕೋಸ್ಕರ, ಯಡಿಯೂರಪ್ಪನವ್ರ ಮಗ ವಿಜೇಂದ್ರನ್ ಗೆಲ್ಸ್ಕೊಳಕ್ಕೋಸ್ಕರ ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಒಬ್ಬ ಲಿಂಗಾಯತನ ಒಬ್ಬ ಹಿಂದುಳಿದವ್ರು ತೆಗೆದ್ರು. ಅದೇ ಹೊಂದಾಣಿಕೆ ರಾಜಕಾರಣ ಕಾಂಗ್ರೆಸ್ಸು ಮತ್ತು ಈಗ ಯಡಿಯೂರಪ್ಪನವ್ರ ಮಕ್ಕಳು ಮಾಡ್ಕೋತಿದ್ದಾರೆ. ಈ ಹೊಂದಾಣಿಕೆ ರಾಜಕಾರಣ ಇವ್ರು ಮಾಡ್ಕೋತಾರೆ ಅಂತ ರಾಜ್ಯ ಜನಕ್ಕೂ ಗೊತ್ತು, ಜಿಲ್ಲೆ ಜನಕ್ಕೂ ಗೊತ್ತು. ಹಾಗಾಗಿ ಇಬ್ಬರನ್ನೂ ಸೋಲಿಸ್ತಾರೆ, ನನ್ನ ಗೆಲ್ಲಿಸ್ತಾರೆ, ಈ ವಿಶ್ವಾಸ ನನಗಿದೆ. ಪ್ರಾರಂಭದಿಂದ ಏನು ಹೇಳ್ಕೊಂತ ಬಂದರು, ನಾಲಿಗೆಗೆ ಎಲುಬೇ ಇಲ್ಲ ಅನ್ನೋ ರೂಪದಲ್ಲಿ ಚುನಾವಣೆನೇ ನಿಲ್ಲಲ್ಲ, ಚುನಾವಣೆನೇ ನಿಲ್ಲಲ್ಲ. ಆ ಲಕ್ಷಾಂತರ ಜನ ನಾಮಪತ್ರ ಸಲ್ಸಕ್ಕೆ ಬಂದಂಥ ಬಡವರು, ಹೆಣ್ಮಕ್ಳು, ಯುವಕರು ಒಂದು ರೀತಿಯ ಜನಸಾಗರದ ರೂಪದಲ್ಲಿ ಬಂದರು. ಅದನ್ನು ನೋಡಿ ಈಗ ಚುನಾವಣೆನೇ ನಿಂತುಬಿಟ್ಟಾರೆ, ಆದರೆ ವಾಪಸ್ ತಗೋತಾರೆ, ಈ ಪದಗಳು ಶುರು ಮಾಡಿದ್ದಾರೆ. ಈಗ ನಿನ್ನೆ ತನಕ ಇದಿಲ್ಲ, ಚುನಾವಣೆ ನಿಲ್ಲಲ್ಲ ನಿಲ್ಲಲ್ಲ ಅಂತ ಹೇಳ್ತು. ಇವತ್ತೊಂದು ಪತ್ರಿಕೆಯಲ್ಲಿ ನೋಡಿದೆ, ಮೊನ್ನೆ ರಾಘವೇಂದ್ರ ಅವ್ರ ಸ್ಟೇಟ್ಮೆಂಟು, ನಿಮ್ಮ ಪತ್ರಕರ್ತರು ಕೇಳ್ಯಾರೆ, ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾಮಪತ್ರ ಸಲ್ಲಿಸೋದಕ್ಕೆ ಜನ ಬಂದಿದ್ರಲ್ಲ, ಏನು ಹೇಳ್ತೀರಿ? ಉತ್ತರ ಏನವ್ರದ್ದು? ನನಗೆ ಆಶ್ಚರ್ಯ ಆಯಿತು. ಜನ ಸೇರಿಬಿಟ್ರೆ ಅದು ಓಟಾಗಿ ಮತ ಪರಿವರ್ತನೆ ಆಗ್ಬಿಡುತ್ತಾ? ಇವತ್ತು ಅವ್ರದ್ದು ಉತ್ತರ. ಮೊದಲನೇದಾಗಿ ನಾಮಪತ್ರನೇ ಸಲ್ಲಿಸಲ್ಲ ಅಂದರು. ಎಷ್ಟು ದೊಡ್ಡ ಸಂಖ್ಯೆ ಬಂತು, ದೊಡ್ಡ ಸಂಖ್ಯೆ ಬರ್ತಿದ್ದಂಗೆ ತಡ್ಕೊಳಕ್ಕಾಗಲಿಲ್ಲ, ಅದು ಮತವಾಗಿ ಪರಿವರ್ತನೆ ಆಗ್ಬಿಡುತ್ತಾ ಅಂತ ಪ್ರಶ್ನೆ ಕೇಳ್ತಾರೆ. ಓಟ್ ಕೊಡೋಕ್ಕೆ ಆಸಕ್ತಿಯಿಂದ ಇದ್ದವ್ರು ಬಂದು ನನ್ನ ಜೊತೆ ನಾಮಪತ್ರ ಸಲ್ಲಿಸೋದಕ್ಕೆ ಆ ಬಿಸಿಲಲ್ಲಿ ಬಂದು ಒದ್ದಾಡ್ತಾರ? ಯಾರು ಜನ ಬಂದಿದ್ರೋ ಬೆವರು ಸುರ್ಸ್ ಬಂದವರು ಅವರು, ಈಶ್ವರಪ್ಪನ ಗೆಲ್ಲಿಸ್ಬೇಕು ಅಂತ ಬಂದಿರೋರು. ಆ ಮತದಾರರಿಗೆ ಇವ್ರು ಅವಮಾನ ಮಾಡ್ತಿದ್ದಾರೆ. ಬಂದಿದ್ದು ಯಾತಕ್ಕೆ ಬಂದಿದ್ದಾರೆ ಅಂತ ಇವ್ರು ಅನ್ಕೊಂಡಿದ್ದಾರೆ. ಇವ್ರು ದುಡ್ಡು ಕೊಟ್ಟು ಹೆಂಡ ಕುಡಿಸಿ ಕರ್ಸ್ಕೋತಾರಲ್ಲ, ಆ ಥರ ಅನ್ಕೊಂಡ್ಬಿಟ್ಟಾರೆ. ಮೊನ್ನೆ ಬಂದು 30-35 ಸಾವಿರ ಜನ ಒಂದು ರೀತಿಯ ಹುಲಿ ಮರಿಗೆ ಸಿಂಹದ ರೂಪದಲ್ಲಿ ಬಂದಿದ್ದರು, ಸಿಂಹದ ಮರಿ ರೂಪದಲ್ಲಿ. ಅವ್ರಿಗೆ ತಡ್ಕೊಳಕ್ಕಾಗಲಿದೆ, ಬಾಯಿ ಬಂದ ಮರಿ. ನಿನ್ನೆನೆ ಇವತ್ತೊಂದು ಪತ್ರಿಕೆ, ನಿಮ್ಮ ಪತ್ರಿಕೆ ನೋಡಿದೆ ನಾನು, ಅವ್ರ ಸಭೆ, ಅವ್ರು ಕರೆದಿದ್ದ ಸಭೆ, ಮಹಿಳಾ ಸಭೆ. ಆ ಸಭೆಯಲ್ಲಿ ಕೇಳ್ತಾರೆ, ಯಾರ್ಯಾರು ಈಶ್ವರಪ್ಪನವ್ರ ನಾಮಪತ್ರಕ್ಕೆ ಹೋಗಿದ್ರಿ ಕೈ ಎತ್ತಿರಿ ಅಂತ. ಅನೇಕರು ಕೈ ಎತ್ತಿದ್ದಾರೆ.
ಇದರ ಅರ್ಥ ಏನು? ಅವ್ರ ಹಿಂದಿರೋರೇ, ಅವ್ರ ಜೊತೆ ಕಾರಲ್ಲಿ ಓಡಾಟ ಮಾಡ್ತಿರೋರೇನೆ ಈಶ್ವರಪ್ಪನ ಗೆಲ್ಲಿಸ್ಬೇಕು, ಧರ್ಮವನ್ನು ಗೆಲ್ಲಿಸ್ಬೇಕು, ಅಧರ್ಮವನ್ನು ಸೋಲಿಸ್ಬೇಕು ಅನ್ನೋ ತೀರ್ಮಾನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವ್ರ ಜೊತೆಗೆ ಓಡಾಡ್ತಿರೋರೆ ನನಗೆ ವಾಪಸ್ ಫೋನ್ ಮಾಡ್ತಾರೆ, ಸಾರ್ ಅವ್ರ ಜೊತೆಗೆ ಹೋಗ್ತಾ ಇದ್ದೀವಿ, ಮಕ್ಕಳಾಣೆ ನಿಮ್ಗೆ ಓಟ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನನಗೆ ಆಶ್ಚರ್ಯ ಅಂತಂದರೆ ನಾನು ಏನು ಅವ್ರಿಗೆ ಮಾಡಿದ್ದೀನೋ ಗೊತ್ತಿಲ್ಲ, ಅವ್ರು ಒಂದೇ ನಂಬಿಕೆ, ಈಶ್ವರಪ್ಪ ನಿಷ್ಠಾವಂತ, ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಗೆ ದ್ರೋಹ ಮಾಡಲ್ಲ. ಯಡಿಯೂರಪ್ಪನವ್ರು ದ್ರೋಹ ಮಾಡಿ KJP ಕಟ್ಟಿದ್ರಲ್ಲ, ಹಾಗೆ ಪಕ್ಷವನ್ನು ಬಿಟ್ಟು ಹೋಗಲ್ಲ ನಾನು. ಯಾವುದೇ ಅಧಿಕಾರ ದಾಹ ಇದ್ದಿದ್ರೆ ಮೊನ್ನೆ ವಿಧಾನಸಭೆ ಚುನಾವಣೆ ಸ್ಪರ್ಧೆ ಮಾಡಬೇಡ ಅಂತ ಕೇಂದ್ರ ನಾಯಕರು ಹೇಳಿದಾಗ ಒಂದು ನಿಮಿಷನೂ ಯೋಚನೆ ಮಾಡದೆ ಪತ್ರ ಕಳಿಸಿದೆ. ರಾಜ್ಯದ BJP ಅಧ್ಯಕ್ಷರಾಗಬೇಕು ಅಂತ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂದಾಗ ಮಂತ್ರಿ ಸ್ಥಾನ ರಾಜೀನಾಮೆ ಕೊಟ್ಟು BJP ಅಧ್ಯಕ್ಷ ಆಗಿ ಪಕ್ಷ ಕಟ್ಟಿದೆ. ಈಗೆಲ್ಲ ಕೇಳ್ತಾ ಇದ್ರು, ಅವ್ರ ಹೆಣ್ಮಗಳು ಹೇಳ್ತಿದ್ರು, ಗೆದ್ಮೇಲೆ ನಿಮ್ಮಂತೂ BJPನೇ, 100ಕ್ಕೆ 100 ಕಡಿದ್ರು BJP ಬಿಟ್ಟು ಹೋಗಲ್ಲ. ಇದು ಜನರ ವಿಶ್ವಾಸ. ಹಾಗಾಗಿ ಇಡೀ ಕ್ಷೇತ್ರದ ಜನ ಜಾತಿ, ಮತ, ಧರ್ಮ ಎಲ್ಲವನ್ನು ಮೀರಿ ನಾವು ಈಶ್ವರಪ್ಪನ ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಸರ್, ಕಾಂಗ್ರೆಸ್ ಪಕ್ಷದವರು ಹೇಳ್ತಾ ಇದ್ದಾರೆ ಈಶ್ವರಪ್ಪರು ನಮ್ಮ ಕಾಂಗ್ರೆಸ್ ಪಕ್ಷದ ಮತಗಳನ್ನು ತಗೊಳಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ಅಂಥ ವ್ಯಕ್ತಿತ್ವ ಅವ್ರಿಗಿಲ್ಲ ಅಂತ ಕಾಂಗ್ರೆಸ್ ಪಕ್ಷದವರು ಹೇಳ್ತಾ ಇದ್ದಾರೆ.
ಸರಿ, ಓಕೆ.
ಈಶ್ವರಪ್ಪನಿಗೆ ಏನಿದ್ರು RSS ಮತ್ತು ಬಜರಂಗ ದಳ, BJP ಓಟ್ಗಳನ್ನು ಮಾತ್ರ ತಗೊಳ್ತಾರೆ, ಕಾಂಗ್ರೆಸ್ ಓಟ್ಗಳನ್ನು ಸೆಳೆಯಕ್ಕೆ ಸಾಧ್ಯ ಇಲ್ಲ ಅವ್ರ ಕೈಲಿ ಅಂತ.
ಇದು ಮಧು ಬಂಗಾರಪ್ಪನವರು ಒಂದು ರೀತಿ ಎದೆ ಮುಟ್ಕೊಂಡು ಹೇಳಿ, ನಾಗರಾಜ್ ಗೌಡನಿಗೆ ಹೊಂದಾಣಿಕೆ ಕಾಂಗ್ರೆಸ್ ಮಾಡಿಕೊಡ್ತೋ ಇಲ್ಲೋ, ಕಾಂಗ್ರೆಸ್ಸು ಮತ್ತು ಯಡಿಯೂರಪ್ಪನವ್ರದ್ದು ಅಂತ. ಯಡಿಯೂರಪ್ಪನವರ ಮಗನ ಗೆಲ್ಲಿಸ್ಬೇಕು ಅಂತ ಕಾಂಗ್ರೆಸ್ ಹೊಂದಾಣಿಕೆ ಮಾಡ್ಕೊಂಡ ನಂತರ ಈಗ ಅನೇಕ ಕಾಂಗ್ರೆಸ್ನವರು ನೇರವಾಗಿ ನನಗೆ ಬೆಂಬಲ ಕೊಡ್ತಾ ಇದ್ದಾರೆ. ಏನು ಹೇಳ್ತಿದ್ದಾರೆ, ನಮ್ಮ ಗೀತಾ ಶಿವರಾಜ್ ಕುಮಾರ್ ಗೆಲ್ಲಲ್ಲ, ಒಂದು ರೀತಿ ಡಮ್ಮಿ ಕ್ಯಾಂಡಿಡೇಟು, ನಮ್ಮ ಓಟನ್ನು ನಾವು ವೇಸ್ಟ್ ಮಾಡೋದಿಲ್ಲ, ಹಾಗಾಗಿ ನಾವು ಈಶ್ವರಪ್ಪನವ್ರು ಓಟ್ ಕೊಟ್ಟು ಗೆಲ್ಲಿಸ್ತೀವಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ. BJP 60ರಿಂದ 70% ನಮ್ಮ ಯುವಕ ಕಾರ್ಯಕರ್ತರು, ಇವರೆಲ್ಲರೂ BJPಯವರೇ, ನಾನು BJPನೇ. ಇವರೆಲ್ಲ ಏನು ಹೇಳ್ತಾರೆ, ಮೊನ್ನೆ ನಾವೆಲ್ಲ ಗೋಪಾಲಕೃಷ್ಣನ್ ಗೆಲ್ಲಿಸಿದ್ವಿ, ಈ ಬಾರಿ ಈಶ್ವರಪ್ಪನ ಗೆಲ್ಲಿಸ್ತೀವಿ. ಇಡೀ ಜಿಲ್ಲೆನಲ್ಲಿ 60ರಿಂದ 70% BJP ಕಾರ್ಯಕರ್ತರು ನನ್ನ ಜೊತೆಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅಂದರೆ ಕಾಂಗ್ರೆಸ್ಸಿನ ಕಾರ್ಯಕರ್ತರು, BJP ಕಾರ್ಯಕರ್ತರು ಏನು ಹೇಳ್ತಿದ್ದಾರೆ ಅವ್ರ ನಾಯಕರಿಗೆ, ಇದೊಮ್ಮೆ ನಾವು ಈಶ್ವರಪ್ಪನ ಜೊತೆ ಹೋಗ್ತೀವಿ, ಬಿಟ್ಬಿಡಿ, ನಮ್ಮ ಸುದ್ದಿ ಬರಬೇಡಿ, ಮುಂದಿನ ಸಾರಿ ನಾವು BJP, ಮುಂದಿನ ಸಾರಿ ನಾವು ಕಾಂಗ್ರೆಸ್. ಆ ಕಾಂಗ್ರೆಸ್ಸು BJPನವರು ಆಯಾ ಪಕ್ಷವನ್ನು ಬಿಟ್ಟು ನನಗೆ ಬೆಂಬಲ ಕೊಡ್ತಾ ಇರೋದು ಇಡೀ ಕ್ಷೇತ್ರದಲ್ಲಿ ನಾನು ಕಾಣ್ತಾ ಇದ್ದೀನಿ. 100ಕ್ಕೆ 100 ಗೆಲ್ತೀನಿ, ಈ ವಿಶ್ವಾಸ ನನಗಿದೆ.
ಅಂತರ ಕೇಳ್ಬೋದಾ ಸರ್?
ಈಗಿರೋ ಅಲೆ ಲೆಕ್ಕ ಹಾಕಿದ್ರೆ ಎಷ್ಟು ಅಂತ?
ಇನ್ನೂ ಒಂದು 15, 20, 25 ದಿನ ಇದೆ ಅಂತರ, ಗೆಲ್ಲದ್ರಲ್ಲಿ ನನ್ನ ಅನುಮಾನ ಇಲ್ಲ. ಎರಡನೇ ಪ್ಲೇಸಿಗೆ ಮಾನ್ಯ ರಾಘವೇಂದ್ರ ಬರ್ತಾರೋ, ಗೀತಾ ಶಿವರಾಜ್ ಕುಮಾರ್ ಬರ್ತಾರೋ, ಇನ್ನು ಒಂದೆರಡು ದಿನ ಬಿಟ್ಟು ಹೇಳಬೇಕು, ಈಗಲೇ ಹೇಳಕ್ಕೆ ಬರಲ್ಲ. ಸೆಕೆಂಡ್ ಪ್ಲೇಸಿಗೆ ಮೊದಲನೇ ಪ್ಲೇಸ್ ನಾನೇ. ನೀವು ಪತ್ರಕರ್ತರಿದ್ದೀರಿ, ಎಲ್ಲ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ನವರು, JDSನವರು ಅನೇಕ, ಕಾಂಗ್ರೆಸ್ನವರು ಮತ್ತು BJPಯವರು ಅನೇಕ ಹಳ್ಳಿಗಳಿಗೆ ಬಂದಿಲ್ಲ, ಓಟ್ ಕೇಳೋಕ್ಕೆ ಬಂದಿಲ್ಲ.
ಆದರೆ ನಮ್ಮ ಹುಡುಗರು, ನಾನು ಚುನಾವಣೆ ನಿಲ್ತೀನಿ, ನಮ್ಮ ನಾಮಪತ್ರ ಸಲ್ಲಿಸ್ತಾ ಇದ್ದೀನಿ, ದಯವಿಟ್ಟು ಬರ್ರಪ್ಪ ಅಂತೇಳಿ ಈ ರೀತಿ ಯಾವ ಹಳ್ಳಿಗೂ ನಾನು ಬಂದು ಹೇಳಿಲ್ಲ. ಪತ್ರಿಕೆ ಟಿವಿಗಳಲ್ಲಿ ನೋಡಿಕೊಂಡು ಧರ್ಮದ ಪರವಾಗಿದ್ದಾರೆ ಈಶ್ವರಪ್ಪ, ಪಕ್ಷವನ್ನು ಶುದ್ಧೀಕರಣ ಮಾಡಕ್ಕೆ ಬರ್ತಾರೆ ಈಶ್ವರಪ್ಪ, ಅಪ್ಪ ಮಕ್ಕಳ ಪಕ್ಕ ಕೈಲಿರುವಂಥ ಪಕ್ಷವನ್ನು ಮುಕ್ತಗೊಳಿಸಬೇಕು ಅಂತ ಹೊರಟಿರೋ ಈಶ್ವರಪ್ಪ. ಈ ಲೆಕ್ಕದಲ್ಲಿ ತಾವೇ ತಾವಾಗಿ ಸ್ವಯಂ ಸ್ಫೂರ್ತಿಯಿಂದ ಒಂದು ರೀತಿಯ ಯುವ ಶಕ್ತಿ, ನಾರಿ ಶಕ್ತಿ, ರೈತ ಶಕ್ತಿ, ಎಲ್ಲ ಶಕ್ತಿಯೂ ಕೂಡ ನಾಮಪತ್ರಕ್ಕೂ ಬಂದಿದ್ದಾರೆ. ಅವರೆಲ್ಲರೂ ಪ್ರಯತ್ನ ಈಗಾಗಲೇ ಶುರು ಮಾಡಿದ್ದಾರೆ, ಹಳ್ಳಿ ಹಳ್ಳಿಯಲ್ಲಿ ಓಡಾಡ್ತಿದ್ದಾರೆ. ಸಿಂಬಲ್ ಅದು ಅನ್ನೋದೇ ಕಾಯ್ತಾ ಇದ್ದಾರೆ ಎಲ್ಲರೂ ಕೂಡ.
ಸರ್, ಆಮೇಲೆ ಹೈಕಮಾಂಡನ್ನು ಏನೇ ಹೇಳಿದ್ರೆ don't care ಅಂತ ಹೇಳ್ತಾ ಬಂದ್ರಿ. ಈಗ ಹೈಕಮಾಂಡ್ ಮುಂದೆ ಇನ್ನು ಏನೋ ವದಂತಿಗಳು ಬರ್ತಾ ಇರ್ಬೇಕಾ, ಈಶ್ವರಪ್ಪರನ್ನ ವಾಪಸ್ ತಗೊಳ್ಳದೇ ಇದ್ರೆ ಉಚ್ಚಾಟನೆ ಮಾಡೋ ಹಂತಕ್ಕೂ ಹೋಗ್ಬೋದು ಅಂತ ಒಂದು ನಿರೀಕ್ಷೆ ಇದೆ ಸರ್.
ಉಚ್ಚಾಟನೆ ಮಾಡ್ರಿ ಅಂತ ನಾನು ಅವತ್ತಿಂದ ಬಡ್ಕೋತಾ ಇದ್ದೀನಿ, ಇವತ್ತೆಲ್ಲ ಅವತ್ತಿಂದನೇ. ಜಗದೀಶ್ ಶೆಟ್ಟರ್ ಪಕ್ಷ ಬಿಟ್ಟು ಹೋದ್ರಪ್ಪ, ಉಚ್ಚಾಟನೆಯೂ ಮಾಡಿದ್ರು, ನಮ್ಮ ಕಾಂಗ್ರೆಸ್ಸಿನ ಪಕ್ಷಕ್ಕೂ ಸೇರಿಕೊಂಡ್ರು. ನಮ್ಮ ಪಕ್ಷದ ಯುವ ನಾಯಕ ಅಲ್ಲಿ ಮಾನ್ಯ ಜಗದೀಶ್ ಶೆಟ್ಟರಿಗೆ ಸೋಲಿಸಿದ್ರು. ಅಂತ ಸೋತಂಥ ಜಗದೀಶ್ ಶೆಟ್ಟರ್ನ ಕರ್ಕೊಂಬಂದು ಕಾಂಗ್ರೆಸ್ಸಿಂದ ವಾಪಸ್ BJP ಕರ್ಕೊಂಡು ಅವರು ಬೆಳಗಾಮಲ್ಲಿ ಟಿಕೆಟ್ ಕೊಟ್ಟರೆ, ನನ್ನಂಥ ಧರ್ಮದ ಪರವಾಗಿರೋಂಥ ನಿಷ್ಠಾವಂತ ಕಾರ್ಯಕರ್ತನ ವಾಪಸ್ BJP ತಗೊಳಲ್ಲ ಅಂತಂದರೆ ಮುಟ್ಟಾಳ್ರು ಅಂತ ಕರಿತೀನಿ ಅವ್ರನ್ನ. ಇನ್ನೇನು ಬೇರೆ ಪದ ಕರೆಯಕ್ಕೆ ಇಷ್ಟಪಡಲ್ಲ.